ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ಪರದಾಟ. ಹೊಸಪೇಟೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದು. ಅಲ್ಲಿರುವಂತ ಅವ್ಯವಸ್ಥೆ, ರಾತ್ರಿ ವೇಳೆ ಕರೆಂಟ್ ಇಲ್ಲ, ಜನರೇಟರ್ ಕೂಡ ಆಫ್ ಆಗಿದೆ. ತಾಯಿ ಮಕ್ಕಳ ಆಸ್ಪತ್ರೆ ಕರೆಂಟ್ ಇಲ್ಲದೆ ಆಸ್ಪತ್ರೆಯಲ್ಲಿ ಇರುವಂತ ರೋಗಿಗಳು ಪರದಾಡಿದ್ದಾರೆ. ಹಸುಗೂಸುಗಳು ಮತ್ತು ಬಾಣಂತಿಯರು ಒದ್ದಾಡಿದ್ದಾರೆ. ಮೊಬೈಲ್ ಲೈಟ್ನಲ್ಲೇ ರೋಗಿಗಳು ಸಂಬಂಧಿಕರು ಓಡಾಡಿದ್ದಾರೆ. ಐಸಿಯು ಸೇರಿದಂತೆ ನಾನಾ ಕಡೆ ರೋಗಿಗಳು ಪರದಾಡಿದ್ದಾರೆ. ರಾತ್ರಿ ವೇಳೆ ಕರೆಂಟೇ ಇಲ್ಲ, ಜನರೇಟರ್ ಕೂಡ ಆಫ್ ಆಗಿದೆ. ನೆನೆ ಬೆಳಿಗ್ಗೆಯಿಂದ ನಗರದಲ್ಲಿ ಕರೆಂಟ್ ಇರಲಿಲ್ಲ. ರಾತ್ರಿ ವೇಳೆ ಜನರೇಟರ್ ಕೂಡ ಬಂದಾಗಿ ರೋಗಿಗಳು ಪರದಾಡಿದ್ದಾರೆ. ಹಸುಗೂಸುಗಳು ಮತ್ತು ಬಾಣಂತಿಯರು ಇರುವಂತ ಆಸ್ಪತ್ರೆ ಇದು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇಡೀ ಆಸ್ಪತ್ರೆ ಕತ್ತಲ ಗೂಡಾಗಿದೆ, ಕರೆಂಟ್ ಇಲ್ಲ. ಹಸುಗೂಸುಗಳು ಬಾಣಂತಿಯರು ಇರುವಂತ ಆಸ್ಪತ್ರೆ ಇದು. ಮೊಬೈಲ್ ಟಾರ್ಚ್ನಲ್ಲೇ ಓಡಾಡಬೇಕು, ಆ ಟಾರ್ಚ್ ಬೆಳಕಲ್ಲೇ ಟ್ರೀಟ್ಮೆಂಟ್ ಕೊಡಬೇಕು, ಹಾಗಿದೆ ಅಲ್ಲಿನ ಪರಿಸ್ಥಿತಿ. ರಾತ್ರಿ ವೇಳೆ ಜನರೇಟರ್ ಕೂಡ ಬಂದಾಗಿ ಇನ್ನಷ್ಟು ಒದ್ದಾಡಿದ್ದಾರೆ ಜನ.
ಅಬ್ಸರ್ವೇಷನಲ್ಲಿ 1.5 ಅವರ್ ಆಯಿತು, ಕರೆಂಟ್ ಇಲ್ಲ, ಏನಿಲ್ಲ. UPS on.
ಹೊಸಪೇಟೆಯಲ್ಲಿರುವಂಥ ಆಸ್ಪತ್ರೆ ಇದು. ನೆನೆ ಬೆಳಿಗ್ಗೆಯಿಂದಲೂ ನಗರದಲ್ಲಿ ಕರೆಂಟ್ ಇರಲಿಲ್ಲ. ಆದರೆ ಆಸ್ಪತ್ರೆಯಲ್ಲಿ ಸೂಕ್ತವಾದ ವ್ಯವಸ್ಥೆ ಮಾಡುವಲ್ಲಿ ವಿಫಲ ಆಗಿದೆ ಆಸ್ಪತ್ರೆಯ ಆಡಳಿತ ಮಂಡಳಿ.
ಇದು Asianet news network ಪ್ರಸ್ತುತಿ.